ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ದ್ವೈಪಾಯನೋಷ್ಟಪುಟನಿಸ್ಸೃತಮಪ್ರಮೇಯಂ ಪುಣ್ಯಂ ಪವಿತ್ರಮಥ ಪಾಪಹರಂ ಶಿವಂ ಚ. ಯೋ ಭಾರತಂ ಸಮಧಿಗಚ್ಛತಿ ವಾಚ್ಯಮಾನಂ ಕಿಂ ತಸ್ಯ ಪುಷ್ಕರಜಲೈರಭಿಷೇಚನೇನ. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ. ಯಸ್ಯ ಆಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ ಪಿಬತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ಯರಥ ಎಂಬ ರಾಜ, ಅವನೇ ತ್ರಿಶಂಕು ಅಂತ. ಈ ತ್ರಿಶಂಕುವಿಗೆ ಹುಟ್ಟಿದ ಮಗನೇ ಹರಿಶ್ಚಂದ್ರ ಎಂಬುದಾಗಿ. ತಸ್ಯ ಸತ್ಯರಥ ಭಾರ್ಯ ಕೇಕಯ ವಂಶಜ ಕುಮಾರಂ ಜನಯಾಮಾಸ ಹರಿಶ್ಚಂದ್ರಂ ಅಕಲ್ಮಶಂ. ತಸ್ಯ ಸತ್ಯರಥ ನಾಮ ಭಾರ್ಯ ಕೇಕೇಯ ವಂಶಜ ಅಂತ. ಆ ತ್ರಿಶಂಕುವಿಗೆ ಹೆಂಡತಿ ಅವಳು ಸತ್ಯರಥ ಎಂಬುದಾಗಿ. ಆ ಸತ್ಯರಥೆಯಲ್ಲಿ ಹುಟ್ಟಿದ ಮಗನೇ ಹರಿಶ್ಚಂದ್ರ ಅಂತ. ಈ ಹರಿಶ್ಚಂದ್ರನ ಸತ್ಯದಲ್ಲಿ ನಿಷ್ಠೆ ಏನು ಅಂತ ಈ ಕಥೆಯಲ್ಲಿ ನಮಗೆ ಗೊತ್ತಾಗ್ತದೆ. ಮಗು ಇಲ್ಲದೆ ಇರುವ ಕಾರಣದಿಂದ ಮಗು ಆದರೆ ಬಲಿ ಕೊಡ್ತೇನೆ ಅಂತ ಹೇಳಿ ಬಲಿಯನ್ನು ಕೊಡದೆ ಅಸತ್ಯದ ದಾರಿಯಲ್ಲಿ ಇದ್ದ ಹರಿಶ್ಚಂದ್ರ ಕೊನೆಗೆ ಸತ್ಯದಲ್ಲಿ ಎಷ್ಟು ರತನಾಗಿದ್ದಾನೆ ಅಂತ ಈ ಕಥೆಯಲ್ಲಿ ನಾವು ನೋಡೋಣ.
ಹರಿವಂಶದಲ್ಲಿ ಸ್ವಲ್ಪ ಮಾತ್ರ ಹರಿಶ್ಚಂದ್ರನ ಕತೆ ಬರುವಂಥದ್ದು. ಮಾರ್ಕಂಡೇಯ ಪುರಾಣದಲ್ಲಿ 6ನೆಯ, 7ನೆಯ, 8ನೆಯ ಅಧ್ಯಾಯದಲ್ಲಿ ಬಹಳ ವಿಸ್ತಾರವಾಗಿ ಹರಿಶ್ಚಂದ್ರನ ಕತೆ ಬಂದಿದೆ. ಸತ್ಯದಲ್ಲಿ ಎಷ್ಟು ನಿಷ್ಠೆ ಅವನಿಗೆ ಇತ್ತು, ಸತ್ಯಕ್ಕಾಗಿ ಏನೆಲ್ಲ ತ್ಯಾಗವನ್ನು ಮಾಡಿದ, ಈ ಕಥೆಯನ್ನು ಸ್ವಲ್ಪ ನಾವು ಕೇಳೋಣ. ಹರಿಶ್ಚಂದ್ರ ರಾಜಸೂಯ ಯಾಗವನ್ನು ಮಾಡಿದವ, ಚಕ್ರವರ್ತಿ ಸಾರ್ವಭೌಮ ಅವ. ಅಂತಹ ಹರಿಶ್ಚಂದ್ರ ಒಮ್ಮೆ ಕಾಡಿಗೆ ಬಂದ. ಕಾಡಿಗೆ ಬಂದವನೇ ಅವನಿಗೆ ಒಂದು ದೊಡ್ಡ ಶಬ್ದ, ಆರ್ತನಾದ ಕೇಳಿಸಿತು. ಆ ಶಬ್ದ ಬಂದ ಕಡೆಗೆ ಓಡೋಡಿ ಬಂದ, ನಾನು ಅಭಯಪ್ರದನಾಗಿದ್ದೇನೆ, ರಕ್ಷಣೆ ಮಾಡುತ್ತೇನೆ ಅಂತ. ದಾರಿಯಲ್ಲಿ ವಿಶ್ವಾಮಿತ್ರರು ಸಿಕ್ಕಿದ್ರು. ವಿಶ್ವಾಮಿತ್ರರು ತಡೆದು ನಿಲ್ಲಿಸಿ ಕೇಳ್ತಾ ಇದ್ದಾರೆ, ನೀನು ಯಾರು ಅಂತ. ನಾನು ಹರಿಶ್ಚಂದ್ರ ಎಂಬ ರಾಜ ಅಂತ ಇಷ್ಟು ಹೇಳಿದರೆ ಸಾಕಾಗಿತ್ತು. ಆದರೆ ತನ್ನ ಬಗ್ಗೆ ಬಹಳ ಹೊಗಳಿಕೊಂಡು ಬಿಟ್ಟ, ಆತ್ಮ ಪ್ರಶಂಸೆಯನ್ನು ಮಾಡಿಕೊಂಡು ಬಿಟ್ಟ. ರಾಜಸೂಯ ಯಾಗ ಮಾಡಿದ ರಾಜ ನಾನು, ಚಕ್ರವರ್ತಿ ಸಾರ್ವಭೌಮ, ಅಭಯಪ್ರದನಾಗುವ ಸಲುವಾಗಿ ಬಂದಿದ್ದೇನೆ, ಅಭಯದಾನ ಮಾಡಲಿಕ್ಕೆ ಬಂದಿದ್ದೇನೆ. ಎಲ್ಲೋ ಒಂದು ಆರ್ತನಾದ ಕೇಳಿಸ್ತಾ ಇದೆ, ರಕ್ಷಣೆ ಮಾಡಲಿಕ್ಕೆ ಬಂದಿದ್ದೇನೆ. ಯಾರು ಏನು ಬೇಕಾದರೂ ಕೇಳಲಿ, ನಾನು ಕೊಡುತ್ತೇನೆ, ಅಂತಹ ಸಾಮರ್ಥ್ಯ ನನ್ನಲ್ಲಿ ಇದೆ. ಈ ರೀತಿಯಾಗಿ ಬೇಕಾದಷ್ಟು ಹೇಳಿಕೊಂಡ. ವಿಶ್ವಾಮಿತ್ರರು ಹೇಳುತ್ತಾರೆ, ಹಾಗಾದರೆ ನನಗೆ ಏನು ಕೊಡ್ತೀನಿ ನೀನು? ಏನು ಕೇಳಿದರೂ ಕೊಡುತ್ತೇನೆ ಅಂತ ಹೇಳಿದಾಗ ವಿಶ್ವಾಮಿತ್ರರು ಕೇಳಿದ್ದರು, ರಾಜನ್ ಪ್ರತಿಗೃಹೀತೋಯಂ ಯಸ್ತೆ ದತ್ತಃ ಪ್ರತಿಗ್ರಹ ಪ್ರಯಚ್ಛ ಪ್ರಥಮಂ ತಾವತ್ ದಕ್ಷಿಣಾಂ ರಾಜಸೂಯಿಕೀಂ. ಹರಿಶ್ಚಂದ್ರ, ಏನು ಕೇಳಿದ್ರು ಕೊಡುತ್ತೇನೆ ಅಂದಿಯಲ್ಲ, ನಾನು ರಾಜಸೂಯ ಯಾಗ ಮಾಡಬೇಕು ಅಂತ ಇದ್ದೇನೆ, ಅದಕ್ಕೆ ಬೇಕಾದಷ್ಟು ಪುರೋಹಿತರಿಗೆ ಕೊಡಲಿಕ್ಕೆ ಬೇಕಾದಷ್ಟು ದಕ್ಷಿಣೆಯನ್ನು ಕೊಡು, ಇಷ್ಟೇ ಕೇಳ್ತಾ ಇದ್ದೇನೆ. ಬೇರೆ ಎಲ್ಲ ನಾನು ಸಿದ್ಧಪಡಿಸ್ತೇನೆ, ಪುರೋಹಿತರಿಗೆ ಸಾಕಾಗುವಷ್ಟು ದಕ್ಷಿಣೆ ಅದನ್ನು ನೀನು ಕೊಡು ಅಂತ ಹೇಳಿದಾಗ ಹರಿಶ್ಚಂದ್ರ ಹೇಳಿದ, ಅಷ್ಟು ಮಾತ್ರ ತಾನೆ, ಅದನ್ನು ಆಮೇಲೆ ಕೊಡ್ತೇನೆ, ಬೇರೆ ಏನಾದರೂ ಕೇಳಿ ಅಂತ ಹೇಳಿದ.
ಏನು ಕೊಡ್ತಿ ಕೇಳಿದ್ರೆ ಅಂದಾಗ, ಏನು ಬೇಕಾದರೂ ಕೊಡ್ತೇನೆ ಅಂತ ಹರಿಶ್ಚಂದ್ರ ಹೇಳಿದಾಗ ವಿಶ್ವಾಮಿತ್ರರು ಹೇಳ್ತಾರೆ, ನೀನು ಯಾವುದೆಲ್ಲ ದೇಶಕ್ಕೆ ರಾಜನಾಗಿದ್ದೀಯೋ ಆ ಎಲ್ಲ ದೇಶವನ್ನು, ರಾಷ್ಟ್ರವನ್ನು, ಜಾಗವನ್ನು, ಕೋಶವನ್ನು, ಸಮಗ್ರ ಸಂಪತ್ತನ್ನು ನನಗೆ ಕೊಟ್ಟು ಬಿಡು ಅಂತ ವಿಶ್ವಾಮಿತ್ರರು ಹೇಳಿದ್ದು. ಹರಿಶ್ಚಂದ್ರ ಸತ್ಯ ಮಾತಾಡಿ ಆಗಿದ್ದೆ, ಆಯಿತು ಅಂತ. ಆ ಸತ್ಯದಲ್ಲಿ ಎಷ್ಟು ನಿಷ್ಠೆ ಅವನಿಗೆ ಅಂದರೆ, ವಿಶ್ವಾಮಿತ್ರರೇ, ನಾನು ಹೇಳಿದ ಮಾತು ಅದು ಸುಳ್ಳಾಗೋದಿಲ್ಲ, ಎಲ್ಲ ಕೊಡ್ತೇನೆ, ಏನು ಬೇಕಾದರೂ ಕೊಡಿ ಕೇಳಿ ಅಂತ ಹೇಳಿದ್ದೀರಿ, ಕೊಡ್ತೇನೆ ಅಂತ ಹೇಳಿದ, ಎಲ್ಲವನ್ನು ಕೊಟ್ಟು ಬಿಟ್ಟ. ಅವನಲ್ಲಿ ಈಗ ಅವನ ಹೆಂಡತಿ ಮತ್ತು ಅವನ ಮಗ ಇಬ್ಬರೇ ಇದ್ದಾರೆ. ಎಲ್ಲವನ್ನು ದಾನವನ್ನು ಅಗ್ಗಿ ಕೊಟ್ಟು ಬಿಟ್ಟ. ವಿಶ್ವಾಮಿತ್ರರು ಸುಮ್ಮನೆ ಇರಬೇಕಿತ್ತು, ಮತ್ತೆ ಕೇಳಿದ್ರು, ರಾಜ ಆಮೇಲೆ ಕೊಡ್ತೇನೆ, ರಾಜಸೂಯ ಯಾಗ ಮಾಡಲಿಕ್ಕೆ ಪುರೋಹಿತರಿಗೆ ದಕ್ಷಿಣೆ ಮತ್ತೆ ಕೊಡ್ತೇನೆ ಅಂತ ಹೇಳಿದ್ದೆ ಅಲ್ಲ, ಈಗ ಅದನ್ನು ಕೊಡು ಅಂತ ಹೇಳಿದ್ದು. ಎಲ್ಲಿಂದ ಕೊಡಬೇಕು? ತನ್ನ ಕೋಶ, ಸಂಪತ್ತು, ರಾಜ್ಯ ಎಲ್ಲವನ್ನು ವಿಶ್ವಾಮಿತ್ರರಿಗೆ ದಾನ ಮಾಡಿ ಆಯಿತು, ಇನ್ನು ಕೊಡಬೇಕು ಅಂದರೆ ಎಲ್ಲಿಂದ ಕೊಡಬೇಕು? ವಿಶ್ವಾಮಿತ್ರರೇ, ನನ್ನಲ್ಲಿ ಏನೂ ಇಲ್ಲ, ಈಗ ಒಂದು ತಿಂಗಳು ಸಮಯಾವಕಾಶ ಕೊಡಿ, ಕೊಡ್ತೇನೆ ಅಂತ. ವಿಶ್ವಾಮಿತ್ರರು ಆಯಿತು ಅಂತ ಹೇಳಿದ್ರು. ಹೊರಟ. ಯಾಕೆ ಅಂದರೆ ವಿಶ್ವಾಮಿತ್ರರು ನಿಲ್ಲಿಕ್ಕೆ ಬಿಟ್ಟಿಲ್ಲ ಅಂತ. ಎಲ್ಲ ಈ ಅಯೋಧ್ಯೆಯ ಸಮಗ್ರ ಪ್ರದೇಶ ನನಗೆ ಸೇರಿದ್ದು, ನೀನು ಇಲ್ಲಿ ಇರಲಿಕ್ಕೆ ಇಲ್ಲ. ಆಯಿತು ಅಂತ ಹೇಳಿ ಹೊರಟ ಅಂತ. ಹೊರಡುವಾಗ ಪ್ರಜೆಗಳೆಲ್ಲ ಬಂದರು. ಯಾವ ತಪ್ಪನ್ನು ಮಾಡದೆ ಹರಿಶ್ಚಂದ್ರ ರಾಜ ಹೋಗ್ತಾ ಇದ್ದಾನಲ್ಲ ಅಂತ ಎಲ್ಲ ಬಂದು ಅಳ್ಳಿಕ್ಕೆ ಶುರು ಮಾಡಿದ್ರು. ಎಲ್ಲರೂ ತಡೆದ್ರು, ಹೋಗಬೇಡ ಅಂತ. ವಿಶ್ವಾಮಿತ್ರರು ನೋಡಿದ್ರು, ಇನ್ನೇನು ಪ್ರಜೆಗಳು ಹೇಳಿದ ಹಾಗೆ ಇವ ಇಲ್ಲೇ ಕೂತು ಬಿಡ್ತಾನೋ ಅಂತ ಹೇಳಿ ಬೆತ್ತವನ್ನು ತೆಗೆದುಕೊಂಡು ಹೊಡಿಲಿಕ್ಕೆ ಪ್ರಾರಂಭ ಮಾಡಿದಾಗ ಆ ಹರಿಶ್ಚಂದ್ರ ರಾಜನ ಹೆಂಡತಿ ಬಂದು ತಡಿತಾಳೆ. ಆ ಬೆತ್ತದ ಏಟು ಅವಳಿಗೆ ಬಿತ್ತು. ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಜೋರಾಗಿ ಅಳ್ಳಿಕ್ಕೆ ಪ್ರಾರಂಭ ಮಾಡಿದ್ಲು. ಇದನ್ನ ನೋಡುತ್ತಾ ಇದ್ದರು ಯಾರು ಅಂದರೆ ವಿಶ್ವೇ ದೇವತೆಗಳು ಮೇಲಿನಿಂದ ನೋಡ್ತಾ ಇದ್ದರು. 10 ಮಂದಿ ವಿಶ್ವೇ ದೇವತೆಗಳಲ್ಲಿ 5 ಮಂದಿ ವಿಶ್ವೇ ದೇವತೆಗಳು ಅದನ್ನು ನೋಡಿ ಮಾತನಾಡಿಕೊಂಡ್ರಂತೆ.
ಈ ವಿಶ್ವಾಮಿತ್ರರು ಈ ಹೆಣ್ಣು ಮಗಳಿಗೆ ಹೊಡೆದಿದ್ದಾರಲ್ಲ, ಇವರಿಗೆ ಯಾವ ನರಕ ಸಿಗ್ತದೋ ಏನೋ ಅಂತ ಮಾತನಾಡಿದ್ರು. ಇದು ವಿಶ್ವಾಮಿತ್ರರಿಗೆ ಕೇಳಿತು. ಕೂಡಲೇ ವಿಶ್ವಾಮಿತ್ರರು ಶಾಪ ಕೊಟ್ಟರು ಅಂತೆ. ನನಗೆ ಮತ್ತು ಹರಿಶ್ಚಂದ್ರನಿಗೆ ನಡೆದ ಒಂದು ಕಾರ್ಯ ಇದು, ಇದರಲ್ಲಿ ಮಧ್ಯಪ್ರವೇಶ ಮಾಡಲಿಕ್ಕೆ ನೀವ್ಯಾರು? ನನಗೆ ಯಾವುದು ನರಕ ಪ್ರಾಪ್ತಿ ಆಗ್ತದೆ ಅಂತ ಹೇಳಿಕೊಳ್ಳಿಕ್ಕೆ ನೀವು ಯಾರು ಅಂತ ಶಾಪ ಕೊಟ್ಟರು ಅಂತೆ. ನಿಮಗೆ ಮಾನವ ಜನ್ಮ ಬರಲಿ, ಮನುಷ್ಯರಾಗಿ ಹುಟ್ಟಿ ನೀವು ಅಂತ. ಮನುಷ್ಯರಾಗಿ ಹುಟ್ಟಿದ ಮೇಲೆ ಘೋರವಾಗಿ ಸಾಯಿರಿ ನೀವು ಅಂತ. ನಿಮಗೆ ಮದುವೆ ಆಗೋದು ಬೇಡ, ಮಕ್ಕಳಾಗೋದು ಕೂಡ ಬೇಡ. ಈ ರೀತಿಯಾಗಿ ಶಾಪ ಕೊಟ್ಟರು. ಅದೇ ವಿಶ್ವದೇವತೆಗಳು ಐವರು ಪಂಚಪಾಂಡವರ ಪತ್ನಿಯಲ್ಲಿ ಐವರು ಮಕ್ಕಳಾಗಿ ಹುಟ್ಟಿದ್ದರು. ದ್ರೌಪದಿ ದೇವಿಗೆ ಐವರು ಮಕ್ಕಳು, ಇದೇ ಐವರು ಮಕ್ಕಳು. ಈ ಐವರು ಮಕ್ಕಳಿಗೆ ಕೂಡ ಘೋರವಾದ ಸಾವು ಬಂತು. ಅಶ್ವತ್ಥಾಮಾಚಾರ್ಯರು ರಾತ್ರಿಯ ಕಾಲದಲ್ಲಿ ಇವರ ಎಲ್ಲ ತಲೆಯನ್ನು ಕಡಿದು ದುರ್ಯೋಧನನ ಬಳಿಗೆ ಹೋಗಿ ಈ ತಲೆಯನ್ನು ತೋರಿಸಿದ್ರಂತೆ. ಪಾಂಡವರೆಲ್ಲ ಸತ್ತು ಹೋದರು ಅಂತ. ದುರ್ಯೋಧನ ಖುಷಿಯಿಂದ ಪ್ರಾಣ ಬಿಟ್ಟ. ಹೀಗೆ ಘೋರವಾದಂತಹ ಸಾವು ಬರಲಿಕ್ಕೆ ಕಾರಣ ಯಾರು ಅಂದರೆ ಇದೇ ವಿಶ್ವಾಮಿತ್ರರು, ಅವರ ಶಾಪ. ಹರಿಶ್ಚಂದ್ರ ವಿಶ್ವಾಮಿತ್ರರ ಕೈ ಮುಗಿದು ಹೇಳಿದ, ಇಲ್ಲ, ನಾನು ಹೊರಡುತ್ತೇನೆ, ಒಂದು ತಿಂಗಳು ಸಮಯಾವಕಾಶ ಕೊಡಿ ಅಂತ ಹೊರಟರು. ಹರಿಶ್ಚಂದ್ರ, ಅವನ ಹೆಂಡತಿ, ಅವನ ಮಕ್ಕಳು, ಈ ಮೂವರು ಕೂಡ ಹೊರಟರು. ವಿಶ್ವಾಮಿತ್ರರು ಆಯಿತು ಅಂತ ಹೇಳಿದ್ದರು. ಒಂದು ತಿಂಗಳಿಗೆ ಸರಿಯಾಗಿ ಕಾಶಿಗೆ ಬಂದ ಅಂತ. ಅಯೋಧ್ಯೆಯಿಂದ ಕಾಶಿಗೆ ಬಂದ. ಕಾಶಿಯಲ್ಲಿ ಏನಾದರೂ ಸಂಪಾದಿಸಬಹುದು ಅಂತ. ಕಾಶಿಗೆ ಬಂದಾಗ ಸರಿಯಾಗಿ ಒಂದು ತಿಂಗಳಾಗಿತ್ತು. ಆಗ ಅಲ್ಲಿಗೆ ವಿಶ್ವಾಮಿತ್ರರು ಪ್ರತ್ಯಕ್ಷರಾಗಿ ಬಿಟ್ರು. ಒಂದು ತಿಂಗಳಾಯಿತು, ನನಗೆ ರಾಜಸೂಯ ಯಾಗ ಮಾಡಲಿಕ್ಕೆ ಪುರೋಹಿತರಿಗೆ ಕೊಡಬೇಕಾದ ದಕ್ಷಿಣೆಯನ್ನು ಕೊಡು ಅಂತ ಹೇಳಿದರು. ಹರಿಶ್ಚಂದ್ರ ಹೇಳಿದ, ಎಲ್ಲಿಂದ ಕೊಡಲಿ, ಇನ್ನೂ ಒಂದು ತಿಂಗಳು ಮುಗಿದಿಲ್ಲ, ಈಗ ತಾನೇ ಮಧ್ಯಾಹ್ನ, ಸೂರ್ಯಾಸ್ತ ಆಗಬೇಕು, ಆಗ ಒಂದು ತಿಂಗಳು ಮುಗೀತದೆ, ಇನ್ನು ಸ್ವಲ್ಪ ಸಮಯ ಇದೆ, ಅವಕಾಶ ಕೊಡಿ ಅಂತ. ಆಯಿತು ಅಂತ ಹೇಳಿದ್ರು. ಆ ಸಾಯಂಕಾಲದ ಸಮಯವೂ ಕೂಡ ಬಂದೇ ಬಿಡ್ತು. ವಿಶ್ವಾಮಿತ್ರರು ಮತ್ತೆ ಬಂದರಂತೆ. ಕೊಡಬೇಕಾದ ದಕ್ಷಿಣೆ, ಪುರೋಹಿತರಿಗೆ ಕೊಡಬೇಕಾದ ದಕ್ಷಿಣೆಯ ಹಣವನ್ನು ಕೊಡುವಂತ.
ಆಗ ಹರಿಶ್ಚಂದ್ರ ಹೇಳಿದ, ನನ್ನಲ್ಲಿ ಏನೂ ಇಲ್ಲ, ಆದರೆ ಮಾತಿಗೆ ತಪ್ಪಿ ನಡೆಯುವುದಿಲ್ಲ, ನಾನು ಏನು ಮಾಡಲಿ ಅಂತ ಮೂರ್ಛಿತನಾದ ಅಂತ ಹೆಂಡತಿ ಎಬ್ಬಿಸಿದ್ಲು. ಆ ಹೆಂಡತಿ ಹೇಳ್ತಾಳೆ, ನನ್ನನ್ನೇ ಯಾರಿಗ ಮಾರಿಬಿಡಿ ಅಂತ. ಮತ್ತೆ ಮೂರ್ಛಿತನಾದ. ಹೆಂಡತಿಯನ್ನು ಮಾರುವುದು ಅಂದರೆ ಏನು? ಮತ್ತೆ ನೀರನ್ನು ಹಾಕಿ ಎಚ್ಚರಗೊಳಿಸಿದ್ಲು ಹೆಂಡತಿ. ಹೇಳ್ತಾಳೆ, ನಿಮ್ಮ ಮಾತು ಅದು ಸತ್ಯವಾದ ಮಾತು, ಆ ಸತ್ಯವನ್ನ ಉಳಿಸಿಕೊಳ್ಳಬೇಕು ನೀವು, ನನ್ನನ್ನು ಮಾರಿ ಅಂತ ಹೇಳಿದಾಗ ಅಲ್ಲಿಗೊಬ್ಬ ಬ್ರಾಹ್ಮಣರು ಬಂದರು ಅಂತೆ. ಅವರು ಯಾರಾದರೂ ದಾಸಿಯರು ಸಿಗ್ತಾರಾ ಅಂತ ಹುಡುಕುತ್ತಾ ಬಂದವರು. ಅಡಿಗೆ ಮಾಡುವವರು, ಕೆಲಸ ಮಾಡುವವರು ಬೇಕಾಗಿತ್ತು ಅವರಿಗೆ. ಈ ಸಂಭಾಷಣೆಯೆಲ್ಲ ಕೇಳಿದ ಆ ಬ್ರಾಹ್ಮಣರು, ನಾನು ಕೊಂಡುಕೊಳ್ಳುತ್ತೇನೆ ಅಂತ ಹೇಳಿ ಒಂದಷ್ಟು ಹಣವನ್ನು ವಿಶ್ವಾಮಿತ್ರರಿಗೆ ಕೊಟ್ಟು ಅವಳನ್ನು ಕರ್ಕೊಂಡು ಹೋದರು. ಮಗು, ಸಣ್ಣ ಮಗು ರೋಹಿತ ಅಂತ, ಅವ ಹಠ ಮಾಡಿದ ಅಂತ, ಅಮ್ಮ ನನ್ನ ಬಿಟ್ಟು ನಾನು ಇರುವುದಿಲ್ಲ ಅಂತ. ಆಗ ಹರಿಶ್ಚಂದ್ರ ಹೇಳಿದ, ಇವನನ್ನು ಕೂಡ ಕೊಂಡುಕೋ ಅಂತ. ಇಬ್ಬರನ್ನ ಮಾರಿ ಬಂದ ಹಣ ಏನಿದೆ ಅದನ್ನು ಒಂದು ಬಟ್ಟೆಯೆಲ್ಲ ಗಂಟು ಹಾಕಲಿಕ್ಕೆ ಹೇಳಿದ. ತಾನು ಸ್ವೀಕಾರ ಮಾಡುವುದಿಲ್ಲ, ಅದು ಹೆಂಡತಿಯನ್ನು ಮಾರಿದ ಹಣ ಅಂತ. ಗಂಟು ಕಟ್ಟಿ ಹರಿಶ್ಚಂದ್ರನಿಗೆ ಕೊಟ್ಟಾಗ ಹರಿಶ್ಚಂದ್ರ ವಿಶ್ವಾಮಿತ್ರರಿಗೆ ಕೊಟ್ಟ. ಗಂಟು ಬಿಚ್ಚಿ ನೋಡಿ ನಿಮಗೆ ಸಾಕಾಗ್ತದ ಅಂತ. ವಿಶ್ವಾಮಿತ್ರರು ನೋಡಿದ್ರು, ಇದು ಸಾಕಾಗುವುದಿಲ್ಲ ಅಂತ ಹೇಳಿದ್ರು. ಹೇಗೂ ಹೆಂಡತಿ ಮಗುವನ್ನು ಮಾರಿಕೊಂಡು ಬಿಟ್ಟಿದ್ದಿ, ನಿನ್ನನ್ನು ಮಾರಿಕೊಂಡು ಬಿಡು ಅಂತ. ಆಗ ಹರಿಶ್ಚಂದ್ರ ಆಯಿತು ಅಂತ ಹೇಳಿ ತಾನು ಮಾರಾಟಕ್ಕಿದ್ದೇನೆ ಅಂತ ಹೇಳಿದಾಗ ಒಬ್ಬ ಚಾಂಡಾಲ ಬಂದ ಅಂತ. ಕಾಶಿಯಲ್ಲಿ ಸ್ಮಶಾನವನ್ನು ಕಾಯುವವ, ಅವನಿಗೆ ಒಬ್ಬ ಸಹಾಯಕ ಬೇಕಾಗಿತ್ತು ಸ್ಮಶಾನವನ್ನು ಕಾಯುವ ಸಲುವಾಗಿ. ವಿಶ್ವಾಮಿತ್ರರು ನೋಡುತ್ತಾ ಇದ್ದಾರೆ. ಹರಿಶ್ಚಂದ್ರ ಆ ಚಾಂಡಾಲನಿಗೆ ತನ್ನನ್ನು ಕೊಂಡುಕೋ ಅಂತ ಹೇಳಿದ. ಸ್ವಲ್ಪ ದುಡ್ಡು ಬಂತು. ಆ ದುಡ್ಡನ್ನು ವಿಶ್ವಾಮಿತ್ರರಿಗೆ ಕೊಟ್ಟಾಗ ವಿಶ್ವಾಮಿತ್ರರು ಲೆಕ್ಕ ಮಾಡಿದ್ರು, ಇದು ಸಾಕು ಅಂತ ಹೇಳಿ ಹೊರಟು ಹೋದರು ಅಂತ. ಆ ಚಾಂಡಾಲ ಸ್ಮಶಾನವನ್ನ ಕಾಯುವ ಕೆಲಸವನ್ನ ಹರಿಶ್ಚಂದ್ರನಿಗೆ ಕೊಟ್ಟು ಬಿಟ್ರು. ಕಾಶಿಯಲ್ಲಿ ಒಂದು ಸ್ಮಶಾನ, ಅದೇ ಈಗ ಹೆಸರು ಹರಿಶ್ಚಂದ್ರ ಘಾಟ್ ಅಂತ ಇದೆ. ಹರಿಶ್ಚಂದ್ರ ಕಾಯುತ್ತಾ ಇರುವಂತಹ ಒಂದು ಸ್ಮಶಾನ ಅದು. ಅಲ್ಲಿ ಸ್ಮಶಾನವನ್ನು ಕಾಯುತ್ತಾ ಇದ್ದ. ಒಂದು ದಿನ, ಬಹಳ ದಿನ ಆಗಿತ್ತು, ಒಂದು ದಿನ ಅಲ್ಲಿಗೆ ಒಂದು ಮಗುವನ್ನ, ಸತ್ತ ಮಗುವನ್ನ ಕರ್ಕೊಂಡು ಒಬ್ಬಳು ತಾಯಿ ಬಂದಿದ್ದಾಳೆ.
ಆ ತಾಯಿ ಬಂದಾಗ ಒಂದು ಜಾಗ ಕೊಡಬೇಕು, ಚಿತೆ ತಯಾರಾಗಿತ್ತು, ಇನ್ನೇನು ಬೆಂಕಿ ಕೊಡಬೇಕು. ಆಗ ಜೋರಾಗಿ ಅಳ್ಳಿಕ್ಕೆ ಶುರು ಮಾಡಿದ್ಲು ಅಂತೆ ಆ ತಾಯಿ. ಎಂತಹ ಮಗ ನೀನು, ರಾಜಸೂಯ ಯಾಗ ಮಾಡಿದಂತಹ ಹರಿಶ್ಚಂದ್ರ ಚಕ್ರವರ್ತಿಯ ಮಗ ನೀನು, ಈಗ ಮಾತ್ರ ಹಾವು ಕಚ್ಚಿ ನೀನು ಸತ್ತು ಹೋಗಿದ್ದಿ. ನಿನ್ನನ್ನು ಸುಡಬೇಕು ಅಂತಾದರೆ ಯಾವ ಮಂತ್ರ ಕೂಡ ಹೇಳಲಿಕ್ಕೆ ಯಾರೂ ಇಲ್ಲ ಇಲ್ಲಿ. ಅಮಂತ್ರಕವಾಗಿ ದಹನ ಆಗ್ತಾ ಇದೆ ನಿನ್ನದು, ಎಂತಹ ಪರಿಸ್ಥಿತಿ ನಮಗೆ ಬಂತು ಅಂತ ಜೋರಾಗಿ ಅಳುತ್ತಾ ಇದ್ದಾಳೆ. ಆಗ ಹರಿಶ್ಚಂದ್ರನಿಗೆ ಗೊತ್ತಾಯಿತು ಅಂತೆ, ಇದು ತನ್ನದೇ ಮಗ ಇರಬೇಕು, ರಾಜ ಲಕ್ಷಣಗಳಿಂದ ಕೂಡಿದ ಮಗು. ದಿಟ್ಟಿಸಿ ನೋಡಿದ, ಎಷ್ಟೋ ವರ್ಷಗಳಾಗಿತ್ತು, ಗುರುತ ಸಿಗ್ತಾ ಇದ್ದಿಲ್ಲ ಅವರಿಗೆ, ಇವರ ಪರಿಚಯ ಇಲ್ಲ, ಇವನಿಗೆ ಅವರ ಪರಿಚಯ ಸಿಗ್ತಾ ಇಲ್ಲ, ಅಂತ ವಿಕಾರ ರೂಪ ಬಂದು ಬಿಟ್ಟಿದೆ ಇಬ್ಬರಿಗೂ ಕೂಡ. ಅಲ್ಲಿ ಹರಿಶ್ಚಂದ್ರನೂ ಕೂಡ ಸ್ಮಶಾನ ಕಾಯಿತ ಬಣ್ಣ ಎಲ್ಲ ಕಪ್ಪಾಗಿ ಬಿಟ್ಟಿದೆ ಅಂತೆ. ಅವನನ್ನು ನೋಡಿದಾಗ ಇವ ಚಕ್ರವರ್ತಿ ಅಂತ ಗುರುತು ಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಪರಿಸ್ಥಿತಿ. ದಿಟ್ಟಿಸಿ ನೋಡಿದ, ನನ್ನ ಹೆಸರು ಬಂತಲ್ವೇ, ಯಾರು ಇದು ನೋಡಿದಾಗ ಇದು ತನ್ನ ಹೆಂಡತಿ, ಇದು ತನ್ನ ಮಗು. ಪರಿಚಯ ಮಾಡಿಕೊಂಡ್ರು ಅಂತೆ. ಪರಿಚಯ ಮಾಡಿಕೊಂಡಾಗ ಬಹಳ ದುಃಖ ಆಯಿತು. ಇಬ್ಬರು ಮತ್ತೆ ಮತ್ತೆ ಅಳ್ಳಿಕ್ಕೆ ಶುರು ಮಾಡಿದ್ರು. ಮಗನೇ ಇಲ್ಲ ಅಂದ ಮೇಲೆ ನಾವು ಯಾಕೆ ಬದುಕಬೇಕು ಅಂತ, ನಾವು ಸತ್ತು ಹೋಗೋಣ, ಇದೇ ಚಿತೆಯಲ್ಲಿ ಬೆಂಕಿ ಕೊಟ್ಟುಕೊಳ್ಳೋಣ ಅಂತ ಮಾತನಾಡಿದ್ರು. ಹರಿಶ್ಚಂದ್ರ ಹೇಳಿದ, ತನ್ನ ಯಜಮಾನ, ನನಗೆ ಬಂದ ಹಣವನ್ನು ನಾನು ಅವನಿಗೆ ಕೊಡಬೇಕು, ಅದರಲ್ಲಿ ಅವ ನನಗೆ ಕೊಡ್ತಾನೆ, ಆದ್ದರಿಂದ ಒಡೆಯನಿಗೆ ಕೊಡದೆ ನಾನು ಸಾಯುವುದಿಲ್ಲ, ಅವ ಬರಲಿ, ಬಂದ ಮೇಲೆ ಕೊಡ್ತೇನೆ ಅಂತ ಇಷ್ಟು ಮಾತನ್ನು ಹೇಳಿದಾಗ ಮೇಲಿನ ಲೋಕದಿಂದ ದೇವತೆಗಳೆಲ್ಲ ಬಂದರು ಅಂತ. ಇಂದ್ರ ಬಂದ, ಯಮದೇವ ಬಂದ, ಅದು ಚಂಡಾಲನೇ ಯಮನಾಗಿ ಬಂದಿದ್ದಾನೆ. ಯಮದೇವ ಬಂದ, ನಿನ್ನ ಸತ್ಯನಿಷ್ಠೆಗೆ ನಾವು ಮೆಚ್ಚಿದ್ದೇವೆ ಅಂತ ಹೇಳಿದ್ದರು. ವಿಶ್ವಾಮಿತ್ರರು ಬಂದರು ಅಂತ. ಅವರು ಕೂಡ ಹೇಳಿದರು, ಹರಿಶ್ಚಂದ್ರ, ನಿನ್ನ ಈ ಸತ್ಯ ಧರ್ಮ ನಿಷ್ಠೆಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಕಷ್ಟ ಬಂದಿರಬಹುದು, ಇದೆಲ್ಲವೂ ಜನ್ಮಾಂತರದ ಪಾಪಕರ್ಮದ ಫಲ, ಅದಕ್ಕೆ ಕಾರಣ ಮಾತ್ರ ನಾನಾದೆ, ಇದೆಲ್ಲವೂ ಕೂಡ ದೈವಚಿತ್ತ ಅಂತ ಹೇಳಿದ್ದರು. ಆದರೂ ಏನೇ ಆಗಲಿ ನೀನು ಮಾತ್ರ ಸತ್ಯ ಹರಿಶ್ಚಂದ್ರ ಅಂತ ಪ್ರಸಿದ್ಧನಾಗ್ತಿ ಇನ್ನು ಮೇಲೆ ಅಂತ ಅವರು ವರ ಕೊಟ್ಟರು. ಇಂದ್ರದೇವ ಹೇಳಿದ, ಏನು ಭಯ ಪಡಬೇಡ, ನಿನಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತ ಹೇಳಿದ. ಚಂಡಾಲನಾಗಿ ಬಂದಂತಹ ಯಮ ಹೇಳಿದ, ನಿನ್ನ ಮಗನನ್ನು ನಾನು ಬದುಕಿಸಿಕೊಡುತ್ತೇನೆ ಅಂತ ಬದುಕಿಸಿಕೊಟ್ಟ. ಒಳ್ಳೆಯ ರೂಪ ಎಲ್ಲ ಬಂತು, ಮತ್ತೆ ಅವರು ರಾಜ್ಯಕ್ಕೆ ಹೋದರು ಅಂತ. ಇದು ಹರಿಶ್ಚಂದ್ರ ಸತ್ಯದಲ್ಲಿ ಎಷ್ಟು ನಿಷ್ಠೆ ಇಟ್ಟುಕೊಂಡವ.
ಆದ್ದರಿಂದಲೇ ಏನೇ ಕಷ್ಟ ಬರಲಿ ಜೀವನದಲ್ಲಿ ಸತ್ಯವನ್ನು ಬಿಡಬಾರದು, ಧರ್ಮವನ್ನು ಬಿಡಬಾರದು. ಆಗ ಭಗವಂತ ನಮ್ಮನ್ನು ಖಂಡಿತ ರಕ್ಷಣೆ ಮಾಡ್ತಾನೆ ಎಂಬ ಒಂದು ಸಂದೇಶವನ್ನು ಕೂಡ ಈ ಕಥೆ ನಿಮಗೆ ಕೊಡ್ತಾ ಇದೆ. ಅಂತಹ ಹರಿಶ್ಚಂದ್ರ ಅವನ ವಂಶ ಮುಂದುವರಿತದೆ ಅಂತ ಹೇಳ್ತಾ ಇವತ್ತಿನ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.